ಸ್ವಾಮಿ ಶರಣಮಯ್ಯಪ್ಪ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ವಿಡಿಯೋ ಮಾಡ್ತಿರೋದು, ನಾವೆಲ್ಲ ಅಯ್ಯಪ್ಪ ಸ್ವಾಮಿಯ ಮಾಲೆ ಹಾಕೊಂಡು ವ್ರತದಲ್ಲಿದ್ದೇವೆ. ಹಾಗೆ ನಮ್ಮ ಆಶ್ರಮಕ್ಕೆ ಇವತ್ತು ಒಬ್ರು ವಿಶೇಷ ವ್ಯಕ್ತಿ ಭೇಟಿ ನೀಡಿದ್ದಾರೆ. ಅವರು ಯಾರು, ಎಲ್ಲಿಂದ ಬಂದಿದ್ದಾರೆ, ಆ ಅವರ ಯಾತ್ರೆ ಹೇಗಿರುತ್ತೆ ಅಂದ್ರೆ, ಅವರು ಹುಬ್ಳಿ ಧಾರವಾಡ ಆ ಕಡೆಯಿಂದ ಬಂದವರು. ಅವರು ಶಬರಿಮಲೆ ಯಾತ್ರೆಯನ್ನ ಸೈಕಲ್ ಅಲ್ಲಿ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಅವರು ಹೇಗೆ ಯಾತ್ರೆ ಪ್ರಾರಂಭ ಮಾಡಿದ್ದಾರೆ, ಎಲ್ಲೆಲ್ಲ ಉಳ್ಕೊಳ್ತಾರೆ, ಯಾವ ದಾರಿಯಲ್ಲಿ ಸಾಕ್ತಾರೆ, ಎಲ್ಲವನ್ನ ತಿಳಿಯೋಣ. ಮಿಸ್ ಮಾಡದೆ ಈ ವಿಡಿಯೋ ಕಂಟಿನ್ಯೂ ನೋಡಿ. ನಮಸ್ಕಾರ ಸ್ವಾಮಿಗಳೇ. ಫಸ್ಟ್ ನಾನು ನಿಮ್ಗೆ ಕೇಳ್ತಾ ಇರೋದು, ಆ, ನಿಮ್ಮ ಪರಿಚಯನ ಕೇಳ್ತಾ ಇದ್ದೇನೆ. ಒಂದ್ಸಲ ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯವನ್ನ ಮಾಡಿಕೊಡಿ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ನನ್ನ ಹೆಸರು ಚನ್ನಬಸವರಾಜು ಅಂತ. ನಾನು ಧಾರವಾಡ ಜಿಲ್ಲೆಯ ಅಳ್ನಾವರದ ರಹವಾಸಿ, ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು, ಅಯ್ಯಪ್ಪ ಸ್ವಾಮಿಯ ಸೇವಕರು.
ಈಗ ನೀವು ಹುಬ್ಳಿಯಿಂದ ಬಂದರು, ಧಾರವಾಡ. ಆಕ್ಚುಲಿ ಪ್ರಾಪರ್ ಪ್ಲೇಸ್ ಎಲ್ಲಿ ನಿಮ್ದು?
ನಾನು ಹುಟ್ಟಿ ಬೆಳೆದಿರೋದು ನವಲಗುಂದ ತಾಲೂಕು ಶಿರೂರು ಅನ್ನುವಂಥ ಗ್ರಾಮ. ಬಟ್ ಇವಾಗ ಸದ್ಯಕ್ಕೆ ನಾನು ಧಾರವಾಡ ಜಿಲ್ಲೆಯ ಅಳ್ನಾವರ ತಾಲೂಕಿನ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಇವತ್ತು ನಾನು ವಾಸ ಮಾಡ್ತಾ ಇದ್ದೇನೆ ಗುರುಗಳೇ.
ನಾನು ಕೇಳ್ಪಟ್ಟೆ ನೀವು ಒಂದು ಮೂರನೇ ವರ್ಷ ಇದು ಸೈಕಲ್ ನಲ್ಲಿ ಯಾತ್ರೆ ಮಾಡ್ತಿದ್ರಿ ಅಂತ.
ಹೌದು.
ನಿಮ್ಗೆ ನಾರ್ಮಲ್ ಆಗಿ ಟ್ರೈನ್ ಅಲ್ಲಿ ಬಸ್ ಅಲ್ಲಿ ಹೋಗೋದ್ಕಿಂತ ಸ್ಕೂಟರ್ ಕೂಡ ಹೋಗಿದ್ರಿ.
ಹೌದು.
ಆದ್ರೆ ಈ ಸೈಕಲ್ ಅಲ್ಲಿ ಹೋಗ್ಲಿಕ್ಕೆ ಯಾಕೆ ಮನ್ಸು ಮಾಡಿದ್ರಿ, ಅಥವಾ ಅದು ಯಾಕೆ ನಿಮ್ಗೆ ಆ ಇಂಟ್ರೆಸ್ಟ್ ಆಗಿತ್ತು?
ಸ್ವಾಮಿ, ನಾನು ಎಲ್ಲ ಮಾಲಾಧಾರಿಗಳ ಜೊತೆನೂ ಕೂಡ ನಾನು ಹೋದಾಗ ಅಥವಾ ಕೃಷಿರದಲ್ಲಿ ನಾನು ಯಾತ್ರೆ ಮಾಡ್ತಾ ಇರುವಾಗ ನಾನೇನೋ ಸ್ವಲ್ಪ ಯಾತ್ರೆ ತಪ್ಪು ಮಾಡ್ತಾ ಇದ್ದೇನೇನೋ ಅಂತ ಅನಿಸ್ತಾ ಇತ್ತು. ಯಾಕಂದ್ರೆ ಆ ತಪ್ಪಾಗಿ ತಿಳ್ಕೊಬೇಡಿ, ನಾನು ಇದ್ದದ್ದ ವಿಷಯನ ನಾನು ಖಾರವಾಗಿ ಮತ್ತೆ ನೇರವಾಗಿ ಹೇಳ್ತೇನೆ.
ಸರಿ ಸರಿ.
ಯಾವಾಗ ನಾವು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿ ಮಾಡ್ತೀವಿ ಅಂದಾಗ ಅವನ ವ್ರತದಲ್ಲಿ ನಾವು ಅವನ ದರ್ಶನ ಮಾಡ್ಬೇಕಾದ್ರೆ ಅದೊಂದು ನೆಮ್ಮದಿ ಇರುತ್ತೆ. ಬಟ್ ಪಾಪ ಅವ್ರದ್ದು ತಪ್ಪಂತ ನಾನು ಹೇಳೋದಿಲ್ಲ. ಈಗ ಯಾತ್ರೆ ಮಾಡ್ತಿರ್ತಾರೆ ಕೃಷಿರದಲ್ಲಿ, ಅವ್ರು ಎಷ್ಟೊಂದು ಖಾಲಿ ಕೂಡ್ತಾರೆ. ಅವಾಗ ಆಟೋಮೆಟಿಕ್ ಆಗಿ ಮೊಬೈಲ್ ನೋಡ್ತಾರೆ ಅಥವಾ ನಿದ್ದೆ ಮಾಡ್ತಾರೆ ಅಥವಾ ಏನೋ ಅವ್ರದೇ ವೈಯಕ್ತಿಕವಾದಂತ ಏನೋ ಆಚಾರ ವಿಚಾರ ಮಾತಾಡ್ತಾ ಹೋಗ್ತಾರೆ. ಅದು ಯಾಕೋ ನನ್ಗೊಂಥರ ಕಿರಿಕಿರಿ ಅನ್ನಿಸ್ತು. ಅದಕ್ಕೆ ನಾನು ನಿರ್ಧಾರ ಮಾಡಿದೆ, ಅಯ್ಯಪ್ಪ ಇನ್ಮೇಲಿಂದ ನಾನು ಒಬ್ನೇ ಏಕಾಂತವಾಗಿ ಬರ್ತೇನೆ, ನನಗೆ ಶಕ್ತಿ ಕೊಡು ಅಂತ ಹೇಳಿ ನಾನು ಯಾವತ್ತೋ ಸುಮಾರು ವರ್ಷದ ಹಿಂದೆ ನಾನು ನಿರ್ಧಾರ ಮಾಡಿದೆ. ನಂತರ ನಾನು ಸ್ಕೂಟರ್ ಮೇಲೆ ಒಬ್ನೇ ನಿರಂತರವಾಗಿ ಹೋಗೋದನ್ನ ಮಾಡ್ತಾ ಇದ್ದೆ. ಆಮೇಲೆ ಒಂದ್ಸಾರಿ ನನ್ನ ಒಬ್ಬ ಆತ್ಮೀಯ ಯೋ ವೀರ ಯೋಧ ಅವರು. ಅವರು ಹೊಸ ಗಾಡಿ ತಗೊಂಡಿದ್ರು. ಕಾರ್ ತಗೊಂಡಾಗ ಅಯ್ಯಪ್ಪ ನೀವು ನಮ್ ಗಾಡಿಯಲ್ಲಿನೇ ಬರ್ಬೇಕು ಅಂತ ಬಹಳ ಫೋರ್ಸ್ ಮಾಡಿದ್ರು. ಕೊನೆಗೆ ಹೋದೆ, ಅಲ್ಲಿನೂ ಕೂಡ ನನಗೆ ಯಾಕೋ ಅಷ್ಟೊಂದು ಇದ ಅನಿಸ್ಲಿಲ್ಲ. ಯಾಕಂದ್ರೆ ಅವ್ರು ಅವ್ರದೇ ಆದಂತ ಆಲೋಚನೆಯಲ್ಲಿದ್ರು, ಅದು ಕೂಡ ನನಗೆ ಅಷ್ಟೊಂದು ಆಲೋಚನೆ ಆಗ್ಲಿಲ್ಲ. ಆಮೇಲೆ ಪಾದಯಾತ್ರೆನೂ ಮಾಡಿದ್ದೆ, ಅವಾಗನೂ ಕೂಡ ಏನೋ ನೆಮ್ಮದಿ ಇತ್ತು. ಮತ್ತೆ ಇನ್ನೂ ಒಂದ್ ಹೆಜ್ಜೆ ಮುಂದೆ ಏನ್ ಮಾಡಿದೆ ಅಂದ್ರೆ, ಇನ್ನೂ ನಾನು ನನ್ನ ದೇಹವನ್ನ ದಂಡಿಸ್ಬಿಟ್ಟು ನನ್ನ ದೇಹವನ್ನ ಅಯ್ಯಪ್ಪನಿಗೆ, ಯಾಕಂದ್ರೆ ತತ್ವಮಸಿ ನನ್ನಲ್ಲೇ ಅಯ್ಯಪ್ಪ ಬಂದ ಅಂದಾಗ ಅಯ್ಯಪ್ಪನಿಗೆ ನಾನ್ ಯಾಕೆ ಕೊಡಬಾರ್ದು? ಹಾಗಾದ್ರೆ ಅದನ್ನ ಕೊಡ್ಬೇಕಾದ್ರೆ ನನ್ನ ದೇಹವನ್ನ ನಾನು ಸಂಪೂರ್ಣವಾಗಿ ದಂಡಿಸ್ಬಿಟ್ಟು ಅವನಿಗೆ ಶರಣಾಗೋಣ ಅಂತ ಆಲೋಚನೆ ಮಾಡಿಬಿಟ್ಟು ಸೈಕಲ್ ಯಾತ್ರೆಯನ್ನ ಮಾಡ್ತಾ ಇದ್ದೀನಿ. ಇದು ಮೂರನೇ ಸಾರಿ ಸೈಕಲ್ ಯಾತ್ರೆ. ಆ, ಒಂದ್ ರೀತಿಯಿಂದ ಹೆಂಗಾಗ್ತಾ ಇದೆ ಅಂತಂತಂದ್ರೆ, ನಾನು ಒಬ್ನೇ ಹೋಗ್ತಾ ಇರೋದು ದೊಡ್ಡದಲ್ಲ, ಬಟ್ ನಿರಂತರವಾಗಿ ಅಯ್ಯಪ್ಪನ ಧ್ಯಾನ ಮಾಡ್ತಾ ಅಪ್ ಟು ಅವನ ಸನ್ನಿಧಿ ಮುಟ್ಟುವರೆಗೂ ಕೂಡ ನಾನು ನಿರಂತರವಾಗಿ ನಾನು ಅಯ್ಯಪ್ಪನ ಧ್ಯಾನ ಮಾಡೋದಕ್ಕೆ ಒಂದು ಒಳ್ಳೆ ವೇದಿಕೆ ಇದು. ಅದಕ್ಕೆ ನಾನು ಈ ಸೈಕಲ್ ಅನ್ನ ಸೆಲೆಕ್ಟ್ ಮಾಡಿರೋದು.
ನಿಮ್ದು ಈ ವಯಸ್ಸಿನಲ್ಲಿ ಆ, ಮಾಡ್ತಿರೋದು ಬಹಳ ದೊಡ್ಡ ಕೆಲಸನೇ ಅಂತ ಹೇಳ್ಬೋದು. ಸಾಧಾರಣ ನಿಮ್ಗೀಗ ನಾನು ಕೇಳ್ಪಟ್ಟೆ, ನೀವು ನಿವೃತ್ತ ಪ್ರಾಧ್ಯಾಪಕರು, ಎಕನಾಮಿಕ್ಸ್ ಅಲ್ಲಿ ಪ್ರೊಫೆಸರ್ ಆಗಿ ವೃತ್ತಿಯನ್ನ ಮಾಡಿದವರು. ನೀವು ಆ, ಸಾಧಾರಣ ಈಗ ಅರವತ್ತು ವರ್ಷ ದಾಟಿರ್ಬೇಕು.
ಹೌದು.
ನಿಮ್ಗೆ ಹೋಗ್ತಾ ದಾರಿಯಲ್ಲಿ ಆಯಾಸಗಳು ಅಥವಾ ಆರೋಗ್ಯದಲ್ಲಿ ಏನಾದ್ರು ಏರುಪೇರು, ಆ ಥರದ್ದು ಏನಾದ್ರು ಸಮಸ್ಯೆಗಳು ಕಾಣಿಸ್ಕೊಳ್ತಾವ?
ಅಯ್ಯಪ್ಪ, ನಾನು
ನಿಮ್ಮ
ವೃತ್ತಿಯಲ್ಲಿ ಅಧ್ಯಾಪಕ ಇರ್ಬೋದು, ಜೊತೆಗೆ ನಾನು ಮಿನಿಸ್ಟರ್ ಆಫ್ ಅಗ್ರಿಕಲ್ಚರ್ ಕೋಆಪರೇಷನ್ ದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ದಲ್ಲೂ ಕೂಡ ಸಬ್ಜೆಕ್ಟ್ ಮ್ಯಾಟರ್ ಸ್ಪೆಷಲಿಸ್ಟ್ ಅಂತ ವರ್ಕ್ ಮಾಡೋದಕ್ಕೆ ಅವಕಾಶ ಸಿಕ್ತು. ಜೊತೆಗೆ ಇಡೀ ಭಾರತ ದೇಶದ ತುಂಬಾ ರಾಷ್ಟ್ರ ಮಟ್ಟದಲ್ಲಿ ನನಗೆ ಉಪನ್ಯಾಸ ಮಾಡೋದಕ್ಕೆ ಬೇರೆ ಬೇರೆ ಕಾರ್ಯಕ್ರಮಗಳು ನನಗೆ ಬಂತು, ಬರ್ತಾ ಇದ್ದಾವೆ ಈಗೂನು ಕೂಡ. ಇವನ್ ರಾಜ್ಯ ಮಟ್ಟದ ರಿಸೋರ್ಸ್ ಪರ್ಸನ್ ಅಂತನೂ ಕೂಡ ನನಗೆ ಕೋಆಪರೇಷನ್ ಡಿಪಾರ್ಟ್ಮೆಂಟು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ನಿಂದ ನನಗೆ ರಿಸೋರ್ಸ್ ಪರ್ಸನ್ ಅಂತ ಈಗಲೂ ಕೂಡ ಕರೀತಾರೆ. ಬಟ್ ನಾನು ವಯಸ್ಸಿನಲ್ಲಿ ಅರವತ್ತೆರಡು ವರ್ಷ ಇರ್ಬೋದು, ಬಟ್ ಕೆಲಸದಲ್ಲಿ ಮಾತ್ರ ಹದಿನೆಂಟು ವರ್ಷದ ಯುವಕನೇ.
ತುಂಬಿದ ಕೊಡ ತುಡುಕುದಿಲ್ಲ ಅಂತಾರೆ. ಹಾಗೆ ನಿಮ್ಮ ಜ್ಞಾನ, ನಿಮ್ಮ ಭಕ್ತಿ, ನಿಮ್ಮ ಸ್ವಾಮಿ ನಿಷ್ಠೆ ಇದೆಲ್ಲ ನಿಮ್ಗೆ ಅಯ್ಯಪ್ಪನ ಯಾತ್ರೆಗೆ ಬಹಳ ಅನುಕೂಲ ಆಗುತ್ತಂತ ಅನ್ಕೊಳ್ತೀನಿ. ಆ, ಒಬ್ಬ ವಿಶೇಷ ವ್ಯಕ್ತಿ ನಾನಿವತ್ತು ಪರಿಚಯ ಮಾಡಿಕೊಟ್ಟಿದ್ದೇನೆ. ಹಾಗೆ ಆ ವ್ಯಕ್ತಿಗೆ ಈ ಯಾತ್ರೆಯಲ್ಲಿ ಅನುಕೂಲ ಆಗ್ಲಿಕ್ಕೆ ಅವ್ರದ್ದೊಂದು ಸೈಕಲ್ ಇದೆ. ಆ ಸೈಕಲ್ ಕೂಡ ನಮ್ಗೆ ಪರಿಚಯ ಮಾಡಿಕೊಡ್ಬೇಕು ನೀವು. ಇವರ ಯಾತ್ರೆಗೆ ಆ, ಇವರ ವಾಹನವನ್ನು ಒಂದ್ಸಲ ನಿಮ್ಗೆ ಪರಿಚಯ ಮಾಡಿಕೊಡ್ತೇನೆ.
ಅಂಬಾರಿ ವಾಹನ ಅನ್ನೋದಕ್ಕಿಂತ ಅಯ್ಯಪ್ಪನ ಅಂಬಾರಿ.
ಅಂಬಾರಿ, ಎಸ್, ಇರುಮುಡಿಯನ್ನ ಹೊತ್ತು ಸಾಕ್ತಾ ಇರುವಂತ ಅಂಬಾರಿ.
ಇದರಲ್ಲಿ ಇದರಲ್ಲಿ ನಾನು ಇರ್ಮುಡಿ ಇಟ್ಟಿರ್ತೇನೆ.
ಹಾ.
ಇದೇ ನಮ್ಗೆ ಇರ್ಮುಡಿ ಎಲ್ಲ ಅಯ್ಯಪ್ಪನ ಅವನಿಗೆ ಸಲ್ಲಿಸ್ಬೇಕಾದಂತ ಎಲ್ಲ ಇರುಮುಡಿ ವ್ಯವಸ್ಥೆ ಇದರಲ್ಲಿ ಇರುತ್ತೆ.
ಹಾ, ಆ ವ್ಯವಸ್ಥೆ ಎಲ್ಲ ಇದ್ರೊಳಗೆ ಇದೆ. ಮೇಲ್ಗಡೆ ಇರೋದು ಸೋಲಾರ್ ಪ್ಲೇಟ್.
ಮೇಲ್ಗಡೆ ಸೋಲಾರ್ ಇದೆ. ಈ ಸೋಲಾರ್ ದಿಂದ ನಾನು ಬ್ಯಾಟ್ರಿಗೆ ಇಲ್ಲಿ ಕಲೆಕ್ಷನ್ ತಗೊಂಡಿದ್ದೇನೆ.
ಹಾ ಹಾ ಹಾ.
ಈ ಬ್ಯಾಟ್ರಿ ಅಂದ್ರೆ ಈ ಸೋಲಾರ್ ಇದೆ, ಸೋಲಾರ್ ರೀಚಾರ್ಜ್ ಆಗ್ಬಿಟ್ಟು ಈ ಬ್ಯಾಟ್ರಿಗೆ ಏನಂತಂದ್ರೆ ಕನೆಕ್ಟ್ ಆಗ್ತದೆ.
ಹಾ. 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 ಸರಿ.
ಈ ಬ್ಯಾಟ್ರಿ ಕನೆಕ್ಟ್ ಆಗ್ಬಿಟ್ಟು ಇಲ್ಲಿಂದ ಮುಂದೆ ಏನ್ ಮಾಡ್ತೇನೆ ಅಂತಂದ್ರೆ ಈ ಟಾರ್ಚ್ಗೆ ಕನೆಕ್ಟ್ ಕೊಟ್ಟಿದ್ದೇನೆ.
ಹಾ. ಸರಿ.
ಈ ಟಾರ್ಚು ಜೊತೆಗೆ ನನಗೆ ಮೊಬೈಲ್ ರಿಪೇರಿ, ಮೊಬೈಲ್ ರೀಚಾರ್ಜು ಅದು ಆಗುತ್ತೆ.
ಹಾ.
ಆಮೇಲೆ ಚಾರ್ಜ್ ಬರುತ್ತೆ. ಮತ್ತೆ ಒಂದು ಸ್ಪೀಕರ್ ಇಟ್ಟಿದ್ದೇನೆ, ಆ ಸ್ಪೀಕರ್ನು ಕೂಡ ಚಾರ್ಜ್ ಮಾಡ್ಕೊಂಡು ಆ ಹಾಡು ಹೇಳ್ತಾ ಕೇಳ್ತಾ ಒಟ್ಟಿನಲ್ಲಿ ಹೋಗುವಂತದ್ದು.
ಹಾ.
ಇದು ಸ್ನಾನಕ್ಕೆ ಎಲ್ಲಾದ್ರೂ ಬೇಕಂದ್ರೆ ಸ್ನಾನ ಮಾಡಕ್ ಬೇಕಾಗ್ತದೆ. ಎಲ್ಲಾ ಕಡೆ ಸೌಲಭ್ಯ ಸಿಗ್ತದೆ ಅಂತ ಹೇಳಕ್ ಆಗೋದಿಲ್ಲ.
ಸರಿ ಸರಿ.
ಆದ್ರೂ ನನ್ಗೆ ನನ್ನ ವ್ಯವಸ್ಥೆಗೆ ನನ್ಗೆ ಸ್ನಾನಕ್ಕೆ ಇದು ಮಾಡ್ಕೊಂಡಿದ್ದೇನೆ. ಜೊತೆಗೆ ಈ ಮನ್ಕೊಳ್ಳಿಕ್ಕೆ ಅಕಸ್ಮಾತ್ ಒಂದೊಂದ್ ಟೈಮ್ದಲ್ಲಿ ಆ ಆಶ್ರಮ ಸಿಗದೆ ಹೋದ್ರೆ ಎಲ್ಲಾದ್ರೂ ಮನ್ಕೊಳಕ್ಕಾಗತ್ತೆ, ಇಲ್ಲೇ ಮಲಗ್ತೇನೆ ಅಂತ ಹೇಳಕ್ ಆಗೋದಿಲ್ಲ.
ಮಲ್ಕೊಳ್ಳಿಕ್ಕೆ ಆಶ್ರಮ ಸಿಗದೆ ಇದ್ರೆ
ಅವಾಗ ಅಟ್ಲೀಸ್ಟ್ ನಮ್ ಸೇಫ್ಟಿಗೋಸ್ಕರ ಇದನ್ನ ಈ ತರ ವ್ಯವಸ್ಥೆ ಇಟ್ಕೊಂಡಿರುವಂತದ್ದು.
ಸೈಕಲ್ ಪಂಪ್ ಕೂಡ ಇದೆ ಅಲ್ಲ?
ಎಲ್ಲ ಸೈಕಲ್ ಪಂಪ್, ಸೈಕಲ್ ಪಂಪು ನಾಮಕೆ ವಾಸ್ತೆ ಹೆಸರಿಗೆ, ಇದು ಉಪಯೋಗ ಆಗೋದಿಲ್ಲ.
ಹಾ. ಹಾ, ಎಲ್ಲೂ
ಆದ್ರೂ ಹೇಳ್ತಾರೆ ಏ ಒಂದ್ ಇಟ್ಕೊಳ್ಳಿ ಅಂತ.
ಹ್ಮ್.
ಪಾಪ ಗ್ಯಾರೇಜ್ನವರೆಲ್ಲ ಹೇಳೋ ಉದ್ದೇಶಕ್ಕೆ ಪಾಪ ಪಂಪ್ ಇಟ್ಕೊಂಡಿದ್ನಿ, ಇಲ್ಲ ಅಂದ್ರೆ ಅದು ಕೂಡ ಏನ್ ಸಮಸ್ಯೆ ಇಲ್ಲ. ಜೊತೆಗೆ ಇದ್ರಲ್ಲೆಲ್ಲ ಏನಂತಂದ್ರೆ ನನ್ನ ಸಾಮಗ್ರಿ ಇದೆ. ಅಂದ್ರೆ ಸಣ್ಣದೊಂದು ಎರಡು ಕೆಜಿ ಒಂದೊಂದು ಸ್ಟೋವ್ ಇಟ್ಕೊಂಡಿದ್ದೇನೆ.
ಹಾ.
ಒಂದೆರಡು ಪಾತ್ರೆ ಹಾಲು ಅಥವಾ ಚಾ ಮಾಡೋಕ್ಕೋ ಸಲುವಾಗಿ.
ಅಲ್ಲ, ಅಲ್ಲೇ ಊಟ ಗೀಟ ಏನಾದ್ರು ಸಿಗದೆ ಇದ್ರೆ ಅಲ್ಲೇ ನೀವು ರೆಡಿ ಮಾಡ್ಕೊಳ್ಳೋದು.
ನಾನು ಅಂದ್ರೆ ಜಾಸ್ತಿ ಸಿಕ್ಕರೆ ನಾನು ಮಾಡಿದ್ರೆ ಸನ್ನಿಧಾನದಲ್ಲಿ ಮಾತ್ರ ಇದ್ರೆ ನಾನು ಊಟ ಮಾಡೋದು.
ಹ್ಮ್.
ಸನ್ನಿಧಾನ ಸಿಗ್ಲಿಲ್ಲ ಅಂತಂದ್ರೆ ನಾನೇ ಅಟ್ಲೀಸ್ಟ್ ಏನ್ ಮಾಡ್ತೇನೆ ಅಂದ್ರೆ ಒಂದು ಅರ್ಧ ಲೀಟರ್ ಹಾಲು ತಗೊಂಡಿರ್ತೇನೆ.
ಹಾ.
ಒಂದು ಭಕ್ತರು ಕೊಟ್ಟಿರುವಂತ ಬಾಳೆಹಣ್ಣು ಇರ್ಬೋದು ಅಥವಾ ನಾನ್ ತಗೊಂಡಂತ ಬಾಳೆಹಣ್ಣು, ಅದನ್ನೇ ಏನ್ ಮಾಡ್ತೇನೆ ಅಂತಂದ್ರೆ ದೇವ್ರಿಗೆ ನೈವೇದ್ಯ ಆಗ್ತದೆ.
ಹಾ.
ಅದೇ ನೈವೇದ್ಯ ಮುಗಿದ ತಕ್ಷಣ ನನಗೆ ಫಲಾರನ ಆಗ್ಬೋದು ಅಥವಾ ಊಟನಾರ ಆಗ್ಬೋದು, ಪ್ರಸಾದ ಆಗ್ಬೋದು.
ಫಲಾಹಾರ ಕೂಡ ಹಾ.
ಒಟ್ನಲ್ಲಿ ಈ ತರ
ಎಲ್ಲ ಹೋಗ್ಲಿಕ್ಕೆ ಎಲ್ಲ ವ್ಯವಸ್ಥೆ ಇದೆ. ಎಲ್ಲೂ ಊಟ ತಿಂಡಿ ಎಲ್ಲೂ ಸಿಗದೆ ಇದ್ರೆ ನೀವೇ ಪ್ರಿಪೇರ್ ಮಾಡ್ಕೊಳ್ತೀರಿ.
ನನ್ನ ಹತ್ರ ಏನ್ ತೊಂದ್ರೆ ಇಲ್ಲ ನಮ್ಗೆ, ಅದೆಲ್ಲ ಅನುಕೂಲ ಇದೆ ಇದ್ರಲ್ಲಿ.
ಸರಿ.
ಇದು ಒಂಥರ ನಮ್ಗೆ ಭೋಜನ ಅಥವಾ ನಮ್ಮ ಇದಕ್ಕೆ.
ಹಾ.
ಆಮೇಲೆ ಏನೋ ಹೇಳ್ತಾ ಇದ್ರೆ ಸ್ವಲ್ಪ ಇರ್ಲಿ ಅಂತ ಏನ್ ಮಾಡಿದ್ವಿ ಅಂದ್ರೆ, ಅಂದ್ರೆ ಮೊದಲು ಸ್ಕೂಟರ್ ಇತ್ತಲ್ಲ, ಆ ಸ್ಕೂಟರ್ಗೆ ಬಹಳ ಇಂಪಾರ್ಟೆಂಟ್ ಇತ್ತು.
ಬ್ಯಾಕ್ ರೆಸ್ಟ್. ಹಾ ಹಾ.
ಅದನ್ನ ಆವಾಗಲೇ ತಗೊಂಡಿದ್ವಿ. ಒಂದು ಸುಮಾರು ಎಂಟತ್ತು ವರ್ಷದ ಹಿಂದೆ ಸ್ಕೂಟರ್ ನಲ್ಲಿನೂ ಒಂದ್ ಎಂಟತ್ತು ಸಾರಿ ನಾನು ಹೋದಾಗ ಅಟ್ಲೀಸ್ಟ್ ಬ್ಯಾಕ್ ಪೇನ್ ಬರಬಾರ್ದು ಅಂತ ಇದನ್ನ ಮಾಡಿದ್ದೆ.
ಹಾ.
ಅದು ಇವಾಗ ಸೈಕಲ್ಗೂ ಕೂಡ ಹೆಲ್ಪ್ ಆಗಿದೆ.
ಯೂಸ್ ಆಗುತ್ತೆ.
ಜೊತೆಗೆ
ನಿಮ್ದೀಗ ಜರ್ನಿ ಯಾವ ತರ ಇರುತ್ತೆ? ಅಂದ್ರೆ ಹುಬ್ಳಿಯಿಂದ ಹೊರಟಿದ್ದೀರಾ ನೀವು?
ಹೌದು,
ಆ, ಹುಬ್ಳಿಯಿಂದ ಇಲ್ಲಿಗೆ ಬರ್ಲಿಕ್ಕೆ ಸರ್ ನಮ್ಮ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಆಯ್ತು.
ಹುಬ್ಳಿಯಿಂದ ಐವತ್, ಮತ್ತೆ ಹುಬ್ಳಿಯಿಂದ ಸುಮಾರಾಗಿ ಒಂದ್ ಐವತ್ತರಿಂದ ಅರವತ್ತು ಕಿಲೋಮೀಟರ್ ಆಗ್ತದೆ ನಮ್ಮೂರು.
ಓಕೆ.
ಅಲ್ಲಿಂದ ಮಾಮೂಲಿ ನನ್ಗೇನ್ ಮಾಡ್ತಾರೆ ಅಂತಂದ್ರೆ ಪಾಪ ಆ ಮುಂಚಿತ ಕೇಳ್ತಾರೆ, ಆ ಗುರುಗಳೇ ನೀವು ಯಾವಾಗ ಬಿಡ್ತೀರಾ, ಯಾವಾಗ ನೀವು ಹೊರಡ್ತೀರಾ ಅಂತ ಅಂದ್ಬಿಟ್ಟು ಆ ತರ ಪ್ಲಾನ್ ಇರ್ತಾರೆ ಪಾಪ.
ಹಾ. ಹಾ.
ಮೊನ್ನೆ ದಿವ್ಸ ನೋಡಿ ಪಾಪ ಯಲ್ಲಾಪುರದಲ್ಲಿ ಬಿಡ್ಲಿಲ್ಲ, ಯಲ್ಲಾಪುರದಲ್ಲಿ ಹಾರ್ಟ್ ಇತ್ತು.
ಹಾ.
ಆ, ನಿನ್ನೆ ಮೊನ್ನೆ ದಿವ್ಸ ದಾ ಧಾರೇಶ್ವರದಲ್ಲೂ ಕೂಡ ಬಹಳ ಹ್ಮ್ ಇದ್ ಮಾಡ್ತಾರೆ ನಮ್ಗೆ ಅಲ್ಲಿತ್ತು.
ಆತ್ಮೀಯರು. ಹ್ಮ್.
ಲಕ್ಕಿಲಿ ಈ ವರ್ಷ ಅದು ಸಂದೀಪ್ ಅನ್ನುವಂತ ಒಂದ್ ಸ್ವಾಮಿ ಇದಾರೆ, ಆ ಅವನ ಒಂದು ಆಶೀರ್ವಾದ ಅಂತಾನೆ ನಾನು ತಿಳ್ಕೊಳ್ತೇನೆ.
ಇವತ್ತು ಹಾ. ನಮ್ದು ಆಶೀರ್ವಾದ, ನಮ್ಗೆ ಒಂದು ವಿಶೇಷವಾಗಿ ನೀವು ಬಂದಿರೋದು ನಮ್ಗೆ ಭಾರಿ ಖುಷಿ ಕೊಟ್ಟಿದೆ.
ಇಲ್ಲ, ಯಾಕಂದ್ರೆ ಈ ನೋಡಿ ಹೆಂಗ್ ಬೈಂದೂರ್ ತಾಲೂಕು, ಎಲ್ಲಿ ಬೈಂದೂರ್ ತಾಲೂಕು, ಎಲ್ಲಿ ಬಡಾಕೆರೆ, ಎಲ್ಲಿ ಅಣ್ಣವ್ರ ಚನ್ನಬಸವರಾಜು, ಅದೇನೋ ಸಂದೀಪನ ಒಂದು ಒಂದು ಇಚ್ಛೆನೋ ಅಥವಾ ಅವನೇನೋ ಒಬ್ಬ ದಾರಿ ತೋರ್ಸೋ ಒಂದು ಗುರುನೋ ಗೊತ್ತಿಲ್ಲ. ಇವತ್ತಿಂತ ಒಂದು ಒಳಗಡೆ ಇಂಟೀರಿಯರ್ ಪ್ಲೇಸ್ ನಲ್ಲಿ ಬಡಾಕೆರೆ ಅನ್ನುವಂತ ಈ ಎಲ್ಲಾ ಅಯ್ಯಪ್ಪ ಸ್ವಾಮಿಗಳ ಸನ್ನಿಧಾನದಲ್ಲಿ ಈ ಎಷ್ಟೆಲ್ಲಾ ಅಯ್ಯಪ್ಪ ಸ್ವಾಮಿಗಳು, ಗುರುಸ್ವಾಮಿಗಳು ನೋಡಿ, ಈ ಕನ್ಯಾಸ್ವಾಮಿಗಳು ನೋಡಿ, ನೋಡಿದ್ರೆ ನನಗೆ ನಿನ್ನಿಲ್ಲಿಂದ ಹೊಟ್ಟೆ ತುಂಬಿದೆ ನನಗೆ. ಈ ಚಿಕ್ಕ ಚಿಕ್ಕ ಕನ್ಯಾಸ್ವಾಮಿಗಳು ಎಲ್ಲಾ ಗುರುಸ್ವಾಮಿಯವರು ಇವರೆಲ್ಲರನ್ನ ಕಾಣುವಂತ ಯೋಗನ ಆ ಅಯ್ಯಪ್ಪ ನನ್ಗೆ ಕೊಟ್ಟಿದ್ದಾನೆ. ಇದಕ್ಕಿಂತ ಬೇರೆ ನನಗೇನ್ ಬೇಕಾಗಿದೆ ಗುರುವೇ?
ಈಗ ನೀವು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಜರ್ನಿ ಮಾಡ್ಕೊಂಡು ಬಂದ್ರಿ, ಇನ್ನು ಒಂದ್ ಸಾಧಾರಣ ಆರ್ನೂರ ಐವತ್ತು ಕಿಲೋಮೀಟರ್ ಅಷ್ಟು ಜರ್ನಿ ಇದೆ ನಿಮ್ಗೆ.
ಹೌದು, ಆಗ್ತದೆ.
ಇವತ್ತು ಹತ್ತನೇ ತಾರೀಕು ಜನವರಿ.
ಹೌದು,
ನೀವು ಜ್ಯೋತಿ ನೋಡ್ಬೇಕಂತ ಅನ್ಕೊಂಡಿದ್ರ?
ಸಂಕಲ್ಪ ಇದೆ. ಆ ಇನ್ನೊಂದ್ ಹೆಂಗಂದ್ರೆ ಕೇರಳ ಎಂಟ್ರಾದ್ರೆ ನಾವು ಅಯ್ಯಪ್ಪನ ಜ್ಯೋತಿನ ಎಲ್ಲಾ ಕಡೆ ಕಾಣ್ತೇವೆ. ನಾನು ಬರೀ ಅಲ್ಲಷ್ಟೇ ಜ್ಯೋತಿ ಕಾಣ್ಬೇಕಂತೇನಿಲ್ಲ. ಅಲ್ಲಿ ಎಷ್ಟೊಂದ್ ಸಂಪ್ರದಾಯ ಇರುತ್ತೆ ಅಂತಂದ್ರೆ, ಆ ನಾವೆಲ್ಲ ಇಲ್ಲಿ ದೇವಸ್ಥಾನದಲ್ಲಿನೋ ಅಥವಾ ಸನ್ನಿಧಾನದಲ್ಲಿ ಮಾತ್ರ ಒಂಥರ ಸಮಯ ಇಟ್ಟು ಪೂಜೆ ಮಾಡ್ತೇವೆ. ಬಟ್ ಕೇರಳದಲ್ಲಿ ಕೆಲವೊಂದ್ ಕಡೆ ಹೆಂಗಾಗಿದೆ ಅಂತಂದ್ರೆ ಪ್ರತಿಯೊಂದು ಮನೆ ಮುಂದೆ ದೊಡ್ಡ ದೊಡ್ಡ ಸಮೆ, ದೊಡ್ಡ ದೊಡ್ಡ ಸಮೆ ಇಟ್ಟು ಒಂಥರ ದೀಪ ಬೆಳಗಿಸೋ ನೋಡಿದ್ರೆ, ಆ ನಾನ್ ದಿನಾ ಈ ಕೇರಳ ಎಂಟ್ರಾದ್ರೆ ಸಾಕು, ನಾನ್ ದಿನಾ ಅಯ್ಯಪ್ಪನ ಜ್ಯೋತಿ ನೋಡ್ತಾನೆ ಹೋಗ್ತೇನೆ. ಅದೇ ನನಗೆ ದೊಡ್ಡ ಅಯ್ಯಪ್ಪನ ಜ್ಯೋತಿ, ಅದೇ ಅಯ್ಯಪ್ಪ ನನಗೆ ಎಲ್ಲಾ.
ಅದೇ ಭಕ್ತಿಯಲ್ಲಿ ಇದ್ದೀರಾ ಹಾಗಾದ್ರೆ ಎಲ್ಲ ಕಡೆ ನೀವು ಜ್ಯೋತಿ ದರ್ಶನ ಆಗುತ್ತೆ
ನನಗೆ ಅವತ್ ಬರೀ ಹದ್ನಾಲ್ಕನೇ ತಾರೀಕು ಅಷ್ಟೇ ಜ್ಯೋತಿ ಕಾಣೋದಿಲ್ಲ ನನಗೆ, ಪ್ರತಿದಿನ ನನಗೆ ಅಯ್ಯಪ್ಪ ಕಾಣ್ತಾನೆ.
ಪ್ರತಿದಿನ. ಸರಿ. ನಿಮ್ಮ ಯಾತ್ರೆ ಕೂಡ ಆ, ಉತ್ತಮ ರೀತಿಯಲ್ಲಿ ಆಗ್ಲಿ ಅಂತ ಶುಭ ಹಾರೈಸ್ತಾ ನಿಮ್ಮ ಮುಂದಿನ ಯಾತ್ರೆಗೆ ನಾವು ಬೀಳ್ಕೊಡ್ತಾ ಇದ್ದೇವೆ. ನಮ್ಮ ಆಶ್ರಮಕ್ಕೆ ಬಂದು ನಮ್ಮೆಲ್ಲ ನಮ್ಮನ್ನೆಲ್ಲ ಆಶೀರ್ವದಿಸಿದ್ದಕ್ಕಾಗಿ ಕೂಡ ನಿಮ್ಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ತುಂಬಾ ಧನ್ಯವಾದಗಳು ಸರ್.
ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿ ಓಂ ಶ್ರೀ ಸ್ವಾಮಿ ಓಂ ಶ್ರೀ ಸ್ವಾಮಿ
ಶರಣಮಯ್ಯಪ್ಪ,
ಓಂ ಶ್ರೀ ಸ್ವಾಮಿ ಓಂ ಶ್ರೀ ಸ್ವಾಮಿ.
ಶರಣಮಯ್ಯಪ್ಪ. ಜಯ ಬಲವ ಆನಂದ ಬಲವ, ಜಯ ಬಲವ ಆನಂದ ಬಲವ.
ದೂರದ ಹುಬ್ಳಿಯಿಂದ ಆಗಮಿಸಿದಂತಹ ಚನ್ನಬಸವರಾಜು ಸ್ವಾಮಿಯವರ ಪರಿಚಯ ಹಾಗೆ ಅವರ ಅಂಬಾರಿ ಪರಿಚಯನ ಮಾಡಿಕೊಟ್ಟಿದ್ದೇನೆ. ಆ ಯಾರಿಗೆಲ್ಲ ಅನುಕೂಲ ಆಗುತ್ತೋ ಅವರೆಲ್ಲ ಈ ವಿಡಿಯೋ ನೋಡ್ಕೊಂಡು ಆ, ಯಾತ್ರೆಯನ್ನ ಮಾಡ್ಬೋದು ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. ಸ್ವಾಮಿಯೇ ಶರಣಮಯ್ಯಪ್ಪ.